ಇವತ್ತಿನ ಪ್ರತ್ಯೇಕ ಗೋಷ್ಠಿ ಅದಕ್ಕೆ ಕರೆದರಿ ಇವತ್ತಿನ ನ್ಯೂಸ್ ಪತ್ರಿಕೆ ಕರ್ನಾಟಕ ರಾಜ್ಯ ರೈತ ಸಂಘ ಹೊಸರು ಸೇನೆ ನೇತೃತ್ವದಲ್ಲಿ ಪತ್ರಿಕಾಗೋಷ್ಠಿ ಮಾಡಬೇಕಾದ ಕಾರಣ ಏನಂತಂದ್ರ ನಮ್ಮ ಎಲ್ಲ ಕಾರ್ಖಾನೆ ಬ್ಯಾಟ್ರಿ ಮಾಲಕರು ಮೂರು ಸಾವಿರದ ಮುನ್ನೂರ ಗೌರ್ಮೆಂಟ್ ಆದೇಶ ಪ್ರಕಾರ ಬಿಲ್ ಕೊಡಬೇಕಾಗಿತ್ತು ಇವತ್ತಿಗೆ ಅದ್ರ ಬ್ಯಾಟ್ರಿ ಚಾಲೋ ಆಗಿ ಇಪ್ಪತ್ತು ಇಪ್ಪತ್ತೈದು ದಿವಸ ಬ್ಯಾಟ್ರಿ ಸ್ಟಾರ್ಟ್ ಆಗಿತ್ತು ಯಾರು ಇನ್ನೂ ಇಲ್ಲಿವರೆಗೆ ಹದಿನಾಲ್ಕು ದಿವಸ ಒಳಗಾಗಿ ಬಿಲ್ ಕೊಡೋದು ಗೌರ್ಮೆಂಟ್ ಆದೇಶ ಇರ್ತಾರು ಇವತ್ತಿಗೂ ಬಿಲ್ ಯಾರು ಪ್ಯಾಟ್ರಿಗ ಬಿಲ್ ಬಿಟ್ಟಿಲ್ಲ ತಕ್ಷಣ ಎರಡು ಅಥವಾ ಮೂರು ದಿವಸದಲ್ಲಿ ಹದಿನೈದು ಹತ್ತು ಹದಿನೈದು ತಾರೀಕು ಒಳಗಾಗಿ ಬಿಲ್ ಎಲ್ಲ ಬ್ಯಾಟ್ರವ್ರು ಗೋರ್ಮೆಂಟ್ ಆದೇಶ ಪ್ರಕಾರ ಮೂರು ಸಾವಿರದ ಮುನ್ನೂರು ಪೆಟ್ರೋಲ್ ಬಿಲ್ ಬಿಡಬೇಕು ತಕ್ಷಣ ಯಾವ ಬ್ಯಾಟ್ರಿ ಕಮ್ಮಿ ಬಿಲ್ ಹಾಕಿರಿ ಅಂದ್ರೆ ಕಮ್ಮಿ ಎರಡು ಸಾವಿರದ ಮೂರು ಸಾವಿರದ ಮುನ್ನೂರ ಎರಡು ಬಿಲ್ ಕಮ್ಮಿ ಹಾಕಿರ ಅಂದ್ರೆ ಮೂರು ಸಾವಿರ ಒಳಗೆ ಮೂರು ಮುನ್ನೂರ ಒಳಗೆ ಬಿಲ್ ಕಮ್ಮಿ ಅಂದ್ರೆ ಅವ್ರ ಬ್ಯಾಟ್ರಿ ಮುತ್ತಿಗೆ ಹಾಕಿ ಬ್ಯಾಟ್ರಿ ಬಿಲ್ ಕೊಡುವರೆಗೆ ಮೂರು ಸಾವಿರದ ಮುನ್ನೂರು ಕೊಡುವರೆಗೆ ಅವ್ರ ಬ್ಯಾಟ್ರಿ ಬಂದ್ ಮಾಡೋ ಮಾ ಮಾಡ್ತು ಅಂತ ಹೇಳೋಕ್ಕೆ ಇಚ್ಛೆ ಸರಿ ಯಾವ ಫ್ಯಾಕ್ಟ್ರೆ ಮೂರು ಸಾವಿರದ ಎರಡು ನೂರು ರೂಪಾಯಿ ಸರ್ ಇನ್ನ ಇಲ್ಲ ಯಾರು ಕೊಟ್ಟಿಲ್ಲ ಕೊಡ್ತಾವಂತೇಳಿ ಅವ್ರು ನಡೆದವ ಎಲ್ಲ ತಕ್ಷಣ ಗೌರ್ಮೆಂಟ್ ಆದೇಶ ಪ್ರಕಾರ ಅವ್ರ ಆದೇಶ ಏನು ಒಪ್ಬಂದಾರ ಆ ಪ್ರಕಾರ ಮೂರ್ ಸಾವಿರದ ಮುನ್ನೂರು ಕೊಡಬೇಕು ಏನೋ ಸಾವಿರ ಎರಡುನೂರ ಐವತ್ತು ಮೂರು ಸಾವಿರ ನಮ್ಗೆ ಮೂರು ಮುನ್ನೂರು ಬೇಕು ತಕ್ಷಣ ಎರಡು ಬಿಲ್ ಬಿಡ್ಬೇಕು ಹದಿನೈದು ಆದೇಶ ಐತಿ ಇವತ್ತು ಇಪ್ಪತ್ತೈದು ಇಪ್ಪತ್ತಾರು ದಿವಸ ಸ್ಟಾರ್ಟ್ ಆಗಿ ಇವತ್ತು ಬಿಲ್ ಬಿಡ್ಬೇಕು ನಾಳೆ ನಾಳೆ ಹದಿನೈದು

ಇವಾಗ ಎಲ್ಲ ಬ್ಯಾಟ್ರವ್ರಿಗೆ ನಮ್ಮ ಮೀಡಿಯಾ ಮೂಲಕ ತಿಳ್ಸ ಇವಾಗ ಸಚಿವರಿಗೂ ಹೇಳ್ತಿ ಡಿ ಸಿ ಮನೆ ಕೊಡತ್ರಿ ಎಲ್ಲ ಬೆಳವಣ ಆಗಲಿ ಆಲ್ರೆಡಿ ಚರ್ಚೆನೂ ಮಾಡ್ಯಾರ ನಮ್ಮ ರಾಜ್ಯಾಧ್ಯಕ್ಷ ಗಣಪತಿ ತಿಳಗೇರವರು ಚರ್ಚೆ ಮಾಡಿ ಹೇಳ್ಯಾರ ನಾವು ಆದ್ರೆ ಇವತ್ತು ಗಡಿಗೆ ಕೊಡಾಯ್ತು ನಮ್ಮ ಬ್ಯಾಟ್ರಿ ನಮ್ಮ ಎಲ್ಲ ಜಿಲ್ಲಾದ ಬ್ಯಾಟ್ರಿಗಳಿಗೆ ಬಾ ಬೇರೆ ಜಿಲ್ಲಾದ ಬ್ಯಾಟ್ರಿಗಳಲ್ಲಿ ನಾವು ಗಡುವು ಕೊಡಾಯ್ತು ಎರಡು ಅಥವಾ ಮೂರು ವರ್ಷನ ಬಿಲ್ ಕೊಡಬೇಕಲ್ಲರು ಇದ್ರೆ ಯಾವ ಬ್ಯಾಟ್ರಿ ಕೊಡಂಗಿಲ್ಲ ಹದಿಪ್ಪ ಹದಿನೈದು ತಾರೀಕು ಒಳಗೆ ಹದಿನಾರನೇ ತಾರೀಕು ಅವ್ರ ಬ್ಯಾಟ್ರಿ

राज्य उत्तरखंड अध्यक्ष